ಹೇಳಿದ್ರಲ್ಲ ಬಂದು.
ಬೆಳಗಿನ ಜಾವವರೆಗಿದ್ರೆ?
ಇಲ್ಲ. ನಿನ್ನೆ ಬೇಗ ಬೇಗ ಅಂದ್ರೆ ಲೈಟ್ಸ್ ಆಫ್ ಆಗಿ ಒಂದು 2-3 ಅವರ್ಸ್ ಅನ್ಸುತ್ತೆ.
ಕಾವ್ಯ
ಆಗ್ಬಿಟ್ಟಿತ್ತು ನಮ್ದು.
ಓ, ನಿಮ್ಗೆ ಲಾಸ್ಟ್.
ನಮ್ಗೆ ಆ ಸೀರೆ ಇದು ಹಾಕೊಂಡೇ ಒಂಥರ ಆಗೋಗಿತ್ತು. ಅದೇ ಅದೇ.
ನಾವು ಬಿನ್ ಬ್ಯಾಗ್ ತಗೊಬಲ್ಲಿ, ನಿನ್ ಜೊತೆ ಏನು ಮಾತಾಡ್ಬೇಕು. ತಗೊಬಲ್ಲಿ ಅದು ಇಲ್ಲಿ ತಗಬಾ. ಏಯ್, ಹೆಂಗ್ ಕಾಣಿಸ್ತಾ ಇದೆ ಗೊತ್ತಾ?
ಹೆಂಗ್ ಗಿಲ್ಲಿ ಹಿಂಗ್ ಕಾಣಿಸ್ತಿದ್ಯಾ? ಬೇಡ ಗಿಲ್ಲಿ.
ಹೋಗು, ಇಲ್ಲಂತ ಬಿಡಕಂಡ.
ನನ್ಗೆ ಅದು ಹೊರಗ್ಬಿಡ್ತೆ ಕಣ್ಣು.
ಸೇಮ್ ಬಾಂಬೆ.
ನಿನಗೆ ಯಾಕಣ ಇದು ಗೊತ್ತು ಅಥವಾ ಹೋಗೋಣ ಈ ವಾರ ಆತಗೆ. ನೀನು ನಾಮಿನೇಷನ್ ಆಗಿದೆ ತಾನೆ? ಒಂದು, ಎರಡು, ಮೂರು.
ಎರಡು ಈಗ ನಾಲ್ಕು ಜನ.
ಇವ್ರು ಮೂರ್ ಜನ.
ಮೂರು.
ನನ್ನನ್ನೊಂದು ಕಳ್ಸಕ್ಕೆ ಬಹಳ ಆಸೆ.
ಒಂದ್ ನಿಮಿಷ ಇರು. ಓ ಕರೆಕ್ಟ್, ರಘುವಣ ಮಾಡೋಣ, ನಾನು ನೀನು ನಮ್ ರೂಮಲ್ಲಿ.
ಒಂದು ಟಾಸ್ಕ್ ಬರುತ್ತೆ, ರಪ ರಪ ತಗೋಬೇಕು, ಎಲ್ಲಿ ಉಂಟು ಬಟ್ಟೆ ಅಂತ, ಸ್ಪೋರ್ಟ್ಸ್ ಬಟ್ಟೆ ಎಲ್ಲಿ ಉಂಟು ಅಂತ. ಒಂದು ರೀಸನ್ ಅದೇ. Okay, second reason, every time ನಾನು ನಾಮಿನೇಟೆಡ್, ಪೆಟ್ಟಿಗೆದಲ್ಲಿ ಹಾಕುದು, ಕೊಡುವುದು, ತಗೊಳ್ಳುದು. ಸೊ ಮರ್ಚಿ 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 ಸಾಕು.
ಇಲ್ಲ ರಕ್ಷಿತಾ, ನಾಳೆ ಹೋಗೋಣ ಸ್ವಿಮ್ಮಿಂಗ್ ಪೂಲ್ಗೆ. ಈಗ ಸ್ನಾನಕ್ಕೆ ಹೋಗಿ, ಓಕೆನಾ?
ಏನು ಹಿಂಗಿದೆ?
ನೋಡಿ, ಮಾಳುವರು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ.
ಪಾಕೆಟ್.
ಇವಾಗ ನೀವು ಚಂದ ರೆಡಿ ಆಗ್ಬೇಕು, ಓಕೆನಾ? ಹೋಗಿ. ಏನ್ ಹಾಕೋತೀರಾ ಈಗ ನೀವು?
ಪರ್ಟಿಕ್ಯುಲರ್ ಇಲ್ಲ.
ಸೇಮ್ ಗೌತಮಿ ಹತ್ರನೂ ಇದೇ ಪೌಚ್ ಇತ್ತು.
ಇದು ಅವಳ್ದಲ್ಲ.
ಅಲ್ಲ, ಇದು ಈ ತರದಿತ್ತು ಅವ್ರ ಹತ್ರ, ದೊಡ್ಡದಿತ್ತು ಒಂದ್ ಸ್ವಲ್ಪ.
ಎಂತ? ಯಾವುದು?
ಪೌಚ್.
ನೈಟ್ ಡ್ರೆಸ್ ಬೇಡಮ್ಮ.
ಏ ಪ್ಲೀಸ್.
ನೈಟ್ ಡ್ರೆಸ್ ಬೇಡ.
ಯಾಕೆ?
ಚಂದ ಡ್ರೆಸ್ ಹಾಕೊಳ್ಳಿ. ಓಕೆ, ನಾವೊಂದ್ ಫೋಟೋ ತಗೊಳ್ಳೋಣ.
ನಾನು ಸೀರೆ ಹಾಕ್ಲಾ?
ಹಾ, ಹಾಕಿ ಹಾಕಿ.
ಇಲ್ಲ, ಡ್ರೆಸ್ ಹಾಕ್ತೀನಿ. ಸೀರೆ ಇಷ್ಟು ಮೂರು ನಾವು ದಿವಸ ಸೀರೆಯಲ್ಲಿ ಹೀಲ್ಸ್ ಹಾಕ್ಬೇಕು ನಂತರ.
ಹೌದಾ? ನಾನ್ ಮೇಲೆ ಉಡಿಸ್ತೀನಿ, ನಾನು ಮೇಲೆ ಉಡ್ಸ್ಕೊಡ್ತೀನಿ.
ಅವಳಿಗೆ ಸೀರೆ ಸಿಕ್ಕಾಕೊಳ್ಳುತ್ತೆ.
ಆಯ್ತು, ನಾನು ಉಡ್ಸ್ಕೊಡ್ತೀನಿ ಬನ್ನಿ.
ಅದಕ್ಕೆ ದೊಡ್ಡ ಶೂ ಹಾಕೋಬೇಕವಳು.
ಹಾ.
ಆ ಶೂ ಹಾಕೊಂತಾಳ, ಅಲ್ಲಿ ಇದೆಯಲ್ಲ ಚಪ್ಪಲ್ಲು.
ಹಾ ಹಾ, ಗೊತ್ತಾಯ್ತು.
ಇಲ್ಲ ಅಂದ್ರೆ ಕೆಳಗಡೆ ಕಾಲಿಗೆ ಸಿಕ್ಕಾಕೊಳ್ಳುತ್ತೆ.
ನಾನ್ ನೀಟಾಗಿ ಉಡ್ಸ್ಕೊಡ್ತೀನಿ ಬನ್ನಿ ನಿಮ್ಗೆ. ಯಾವ ಸೀರೆ ಉಡ್ತೀರಾ?
ನನ್ನ ಸೀರೆ ಎಲ್ಲ ಬಟ್
ಇದಾ?
ಇದೆ ಬೇಡವಾ? ಇದೆ ಹಾಕ್ತೀನಿ.
ಬ್ಲೌಸ್.
ಯಾವ್ದೋ ಮೂಲೆಯಲ್ಲಿ ಇಕ್ಕೊಳ್ಳಿ ಗುಹೆಲಿ ನೋಡಪ್ಪ, ಅಲ್ಲಿ ತೆಗಿತಾ ಇದ್ರೆ ಬರ್ತಾನೆ ಇರೋದು.
ಅವ್ರಿಗೆ ಏನಾಗತ್ ಗೊತ್ತಾ, ವಾರ ವಾರ ನಾಮಿನೇಟ್ ಆಗ್ತಾರಂತೆ.
ಹೌದು. ಹಾ.
ಹಾ.
ಆಗೇನಾಗುತ್ತೆ, ಎಲ್ಲ ಹಾಕಿ ಕಳ್ಸೋದಂತೆ, ಮತ್ತೆ ಬಂದ್ಮೇಲೆ ತಂದ್ ಇಡೋದಂತೆ. ಅದ್ ನನ್ಗೆ ಆಮೇಲೆ ನನ್ ಟೈಮ್ ಆಗಲ್ಲ, ಅದಕ್ ಮಡ್ಚಲ್ಲ ಅಂತ.
ಸ್ಲೀವ್ಲೆಸ್ ಬ್ಲೌಸ್
ನೀವೆಲ್ಲ ಎಲ್ಲಿ ತಗೊಳ್ಳೋದು?
ನಂದು ಒಂದೊಂದು ಒಂದೊಂದ್ ಕಡೆ ಒಂದು ಡಿಫ್ರೆಂಟ್ ಆಗಿ ನಾನು ಟ್ರೈ
ಚೆನ್ನಾಗಿದೆ.
ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಥವಾ ಎಲ್ಲ ಆ ಕಡೆ?
ಮಾಡ್ತಾ ಇರ್ತೇನೆ.
ಇಲ್ಲಾಂದ್ರೆ ದೃಷ್ಟಿ ಬೀಳುತ್ತೆ.
ಬ್ರಾಂಡೆಡ್ ಇಷ್ಟ ಆದ್ರೆ ಬ್ರಾಂಡೆಡ್ ತಗೋತೀನಿ, ನಾರ್ಮಲ್ ಇಷ್ಟ ಆದ್ರೆ ನಾರ್ಮಲ್ ತಗೋತೀನಿ. ಹಾಗೆ.
ಮತ್ತೆ ಎಂತ ಗೊತ್ತುಂಟ, ನಾನು ನಿಮ್ಗೆ ಹೇಳ್ತೀನಿ, ಹೀಗೇನೆ ಬಟ್ಟೆ ಇರ್ಬೇಕು.
ಸೈಜ್ ಪ್ರಾಬ್ಲಮ್.
ಯಾಕೆ ಅಂದ್ರೆ ನಾವು ಮಡ್ಚಿ ಮಡ್ಚಿ ಇಡ್ತೀವಿ ಅಲ್ವಾ, ಒಂಥರ ಗುಂಪ ವಾಸನೆ ಬರುತ್ತೆ. ಅದ್ರಲ್ಲಿ ಹೀಗೇನೆ ಓಪನ್ ಓಪನ್ ಇದ್ರೆ ಸ್ವಲ್ಪ ಗಾಳಿ ಹೋಗುತ್ತೆ ಅಲ್ವಾ ಬಟ್ಟೆಯಲ್ಲಿ.
ಬನ್ನಿ ಇವಾಗ ಸ್ನಾನಕ್ಕೆ.
ಗುಂಪ ಗುಂಪ ವಾಸನೆ ಬರ್ತದೆ.
ಇದಕ್ ಲಂಗ.
ಲಂಗ ನಾನು ಬರ್ತೀನಿ, ತಕೊಂಡ್ ಬರ್ತೀನಿ.
ಬನ್ನಿ.
ಬಿಡಲ್ಲ ಹೋಗೋದು ಮನೆ.
ತುಂಬಾ ರೋದ್ನೆ, ನಿನಗೆ ಗೊತ್ತಿಲ್ಲ. ರಕ್ಷಿತಾ.
ಹಾ,
ಹೊಟ್ಟೆ ಹಸಿವಾಗ್ತಾ ಉಂಟಾ?
ಮಾಡ್ತಾ ಇದಾರ?
ಮಾಡ್ತಾವ್ರೆ.
ಮೊಟ್ಟೆ ಕೊಡ್ಲಾ? ಮೊಟ್ಟೆ ತಿಂತೀರಾ?
ಈಗ ಬೇಡ, ಸುಮ್ನೆ ರೀ.
ಇವಾಗ ಬೇಡಪ್ಪ, ಅವಳು ಪಾಪ ಅವಳು ನೀನು ಕೊಡ ಮನ್ಸು ಇದ್ರೂನು ಮೌಸಿ
ರಕ್ಷಿತಾ, ನೀವು ಫಸ್ಟ್ ಸ್ನಾನಕ್ಕೆ ಹೋಗಿ.
ಮಾಡ್ಕೊಡ್ಬೇಕಾ? ಇಲ್ಲ.
ಕೊಡ್ಸಲ್ಲ, ಹೋಗು.
ಬೇಡ ಈಗ.
ಮೊಟ್ಟೆ ಏನು ಕಿರಣ ಇಬ್ರು?
ಬೇಕಾಗಿ ನನ್ನೊಂದು ರೆಸಿಪಿ ಇದೆ, ಮಾಡ್ಕೊಡ್ತೀನಿ ಕ್ವಿಕ್ ಆಗಿ.
ಆಯ್ತು ಬನ್ನಿ.
ಸರ್, ಆಮೇಲೆ ಮಾಡಿ ಸರ್, ಈಗ ಬೇಡ. ಊಟದ ಟೈಮಲ್ಲಿ ಮಾಡ್ಕೊಡಿ, ಈಗ ಬೇಡ.
ಎಲ್ಲಾರು ಕೇಳ್ತಾರ, ಆಮೇಲೆ ಮಾಡಕ್ಕಾಗಲ್ಲ. ಪಾಪ ಕ್ವಿಕ್ ಆಗಿ.
ಸರ್, ಇವರಿಗೆ ಪೊಟೆಟೊ ಮಾಡಿ, ಪೊಟೆಟೊ.
ಹಾ, ಮಾಡ್ಕೊಡ್ಲಾ?
ಇವ್ರು ಚಂದ ರೆಸಿಪಿ ಮಾಡ್ತಾರೆ, ನಿಮ್ಗೆ ಇಷ್ಟ ಆಗುತ್ತೆ.
ಹೌದಾ?
ಆಯ್ತು, ನೀವು ಈಗ ಫಸ್ಟ್ ಹೋಗಿ ಸ್ನಾನಕ್ಕೆ, ಅವ್ರು
ನೀವು ಹೋಗು, ನಾವೇನೋ ಡೀಲ್ ಮಾಡ್ಕೊಂತೀವಿ.
ಎರಡು ಮೊಟ್ಟೆ ಕೊಟ್ಬಿಟ್ಟು ಹೋಗು.
ಮಾಡ್ತಾರೆ.
ಮೋಕ್ಷಿ ಇದ್ರೆ ಬಿಡೋದಿಲ್ಲ.
ಅಲ್ಲಿ ಹೋಗಿ.
ಬಾ, ನೀನೇ ಕೊಡು. ನಿಮ್ಮ ಒಬ್ರಿಗೆ ಮಾಡ್ಕೊಡೋದು.
ಹ್ಮ್ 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 ನೋಡ್ರಿ ನೋಡ್ರಿ ನೋಡ್ರಿ.
ಇವಳು ಕೊಟ್ರೆ ನೀಟಾಗಿ ಕಪ್ಪು ಇವಳಿಗೆ ತಾನೇ ಕೊಡೋದು. ಬನ್ನಿ, ಸಾಕು ಹೇಳಿ.
ಎಷ್ಟು ಬೇಕು?
ಎಷ್ಟು ಬೇಕು?
ಒಂದು ಸೆಕೆಂಡ್, ನಮ್ಗೆ ಲಂಗ ನಾಡ್ಬೇಕು, ನೋಡ್ಬೇಕು.
ನೋಡ್ಬೇಕು. ನೋಡಿ.
ಇಲ್ಲೇ ಇಟ್ಟಿರ್ತೀನಿ.
ಅಲ್ಲೇ.